ಎರಡು ಸೈಡು ಶುಗರ್ ಸಿರಪ್ ಕರೆಕ್ಟಾಗಿ ಹೀರ್ಕೊಂಡಿದ್ದೆ. ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲಿ ರೆಡಿಯಾಗಿದೆ ಬ್ರೆಡ್ಡು ಡಜರ್ಟ್, ಸೂಪರಾಗಿದೆ. ಟೇಸ್ಟ್ ಮಾತ್ರ ವಾವ್ ಅನ್ನೋ ರೀತಿ ಇದೆ ನೋಡಿ. ಈ ಥರ ಸಿರಪಲ್ಲಿ ತಿಂದುಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ತುಂಬಾ ಸಖತ್ತಾಗಿ ಬಂದಿದೆ. ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಬನ್ನಿ, ಬೆಳಗ್ಗೆ ಬೇಗ ಹೊರಟಿದ್ದೇನೆ ಇವತ್ತು ಕೆಲಸಕ್ಕೆ ನಾನು. ಯಾಕೆ ಬೇಗ ಅಂದರೆ, ಅಮ್ಮಾರು ಬೇಗ ಸ್ವಲ್ಪ ಆ ಕಡೆ ಈ ಕಡೆ ಹೋಗೋರಿದ್ದಾರೆ. ಅವರು ಅದಕ್ಕಾಗಿ ಬೇಗ ಬಾ ಅಂತ ಹೇಳಿದರು. ಅದಕ್ಕಾಗಿ ಬೇಗ ಹೊರಡ್ತಾ ಇದ್ದೀನಿ. ಶ್ರೇಯಾನ ಕಾಲೇಜಿತ್ತು, 7 ಗಂಟೆಗೆ ಹೋಗಿದ್ದಾಳೆ, ಎಕ್ಸಾಮ್ ಇದೆ ಅಂಥೇಳಿ. ಮತ್ತೆ ಇನ್ನು ಒಂದು ವಾರ ಮನೇಲಿ ಇರ್ತಾಳೆ, ಮತ್ತೆ ಕಾಲೇಜಿಲ್ಲ <laughs> ಎಕ್ಸಾಮಿಗೆ ಓದ್ಕೊಳ್ಳಿಕ್ಕೆ. ಹಾಗಾಗಿ ಈಗ ಶ್ರೇಯಾನು ಹೋಗಿದ್ದಾಳೆ, ಅವ್ರ ಪಪ್ಪನೂ ಬೆಳಗ್ಗೆ ಬೇಗ ಅವಳನ್ನ ಕರ್ಕೊಂಡೇ ಹೋಗಿದ್ದಾರೆ ಆ ಕಡೆಗೆ. ಅವರು ಬಂದಿಲ್ಲ, ಬಂದ ಮೇಲೆ ಏನಾದರೂ ಸ್ವಲ್ಪ ತಿಂಡಿ ಮಾಡಬೇಕು. ಹಾಗಾಗಿ ಬಂದು ಮಾಡಿದರೆ ಆಯ್ತು ಅಂಥೇಳಿ ಬೇಗ ಹೊರಟಿದ್ದೀನಿ. ಎಲ್ಲ ಕೆಲಸ ಮಾಡ್ಕೊಂಡು ಹೊರಟಿದ್ದೀನಿ ಸ್ನೇಹಿತರೆ. ಆಲ್ರೆಡಿ 9 ಗಂಟೆಗಿದೆ. ಬಟ್ಟೆ ಪಾತ್ರೆ ಏನಿಲ್ಲ, ಎಲ್ಲ ಮುಗಿಸ್ಕೊಂಡೇ ಹೊರಡ್ತಾ ಇದ್ದೀನಿ. ಅಂದರೆ ಮತ್ತೆ ಅವರು ಬೇಗ ಹೋಗ್ತೀನಿ ಅಂದ್ರಲ್ಲ, 11 ಗಂಟೆಗೆ ಕೆಲಸ ಆಗೋಷ್ಟರಲ್ಲಿ ಅಲ್ಲಿ ಹೋಗಿ ಕಸ ಗುಡಿಸಿ ಪಾತ್ರೆ ತೊಳೆದು ಮನೆ ಒರೆಸಿ ಎಲ್ಲ ಬರ್ಬೇಕಾದ್ರೆ ಮತ್ತೆ ನಮಗೆ ಟೈಮ್ ಆಗುತ್ತಲ್ಲ. ಅದಕ್ಕಾಗಿ ಬೇಗನೆ ಹೋಗಿ ಬಂದು ನಮ್ಮ ಕೆಲಸ ಮಾಡ್ಕೊಂಡ್ರೆ ಆಯ್ತು ಅಂತ ಹೊರಡ್ತಾ ಇದ್ದೀನಿ. ಈಗ ಇಲ್ಲಿ ಸಿಕ್ಕಾಪಟ್ಟೆ ಹೊಂಡ ಇತ್ತು, ಸ್ಕೂಟಿ ಎಲ್ಲ ಹೋಗಲಿಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಮೊನ್ನೆ ನೋಡಿದ್ದು ಇಷ್ಟೊಂದು ಪುಕ್ಲಿದೆ ನೋಡಲ್ಲ, ಮತ್ತೆ ಮೈ ಮೇಲೆ ಬರುತ್ತೆ. ಹಾಗಾಗಿ ಇಲ್ಲಿ ಹೊಂಡ ಇತ್ತು. ನಮ್ಮ ಸೈಟ್ ಹತ್ರದ ಮೊನ್ನೆ ಮಣ್ಣು ಹಾಕಿದ್ರಲ್ಲ, ಇಲ್ಲಿ ಸ್ವಲ್ಪ ಯಜಮಾನ್ರು ಹಾಕ್ಸಿದ್ರು. ಮತ್ತು ಇದು ದಾರಿ ನೋಡಿ, ಇದು ಹುಲ್ಲೆಲ್ಲ ಇತ್ತು, JCBಯಿಂದ ಸ್ವಲ್ಪ ಇದನ್ನು ಮಾಡಿಸಿದ್ರು ಯಜಮಾನ್ರು. ಹಾಗಾಗಿ ಇಲ್ಲಿ ಅದು ಹೋಗಿತ್ತದು ಟಿಪ್ಪರು JCB. ಇಲ್ಲಿ ಸ್ವಲ್ಪ ಹಾಕ್ಸಿದ್ದಾರೆ. ಇಲ್ಲಿ ಸಿಕ್ಕಾಪಟ್ಟೆ ಹೊಂಡ ಇತ್ತು, ಸ್ಕೂಟ್ರ್ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಕ್ಕಿತ್ತು. ಹಾಗಾಗಿ ಇಲ್ಲಿ ಕೂಡ ಮಣ್ಣು ಹಾಕ್ಸಿದ್ದಾರೆ ಸ್ನೇಹಿತರೆ. ಈಗ ಬೇಗ ಬೇಗ ಹೋಗಿ ಬರ್ತೇನೆ ಸ್ನೇಹಿತರೆ. ನಾವಿಲ್ಲಿ ಮರಿ ಬಂದಿದೆ ಇವತ್ತು, ಚಿಕ್ಕದು, ಎಷ್ಟು ಚೆನ್ನಾಗಿದೆ ನೋಡಿ, ಖುಷಿಯಾಗುತ್ತೆ ನೋಡಿ. ತುಂಬ ದಿನ ಆಯಿತು ಮರಿ ನೋಡಿರಲಿಲ್ಲ ಅಲ್ಲ ಶ್ರೇಯಾ? ವಾವ್, ಸೂಪರ್ ನೋಡಿ, ತಾಯಿ ಮಗು ಒಟ್ಟಿಗೆ ಬಂದಿದೆ. ಚಿಕ್ಕ ಚಿಕ್ಕ ಮಗು.
ನವಿಲು ಮರಿ ಯಾರ್ಯಾರು ನೋಡಿದ್ದೀರಿ ಅಂತೇಳಿ ಕಮೆಂಟ್ ಹಾಕಿ ಸ್ನೇಹಿತರೆ. ತುಂಬ ದಿನ ಆದಮೇಲೆ ರೆಸಿಪಿ ಮಾಡಬೇಕು ಒಂದು ಸ್ವೀಟ್ ಅಂತ ಅಂದ್ಕೊಂಡಿದ್ದೇನೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಇದೆಲ್ಲ ಕಟ್ ಮಾಡ್ಕೊಳ್ಳಿಕ್ಕೆ ತೊಗೊಂಡಿರುವಂಥ ಸಾಮಾನುಗಳು. ಇದರಲ್ಲಿ ಬಾದಾಮಿ, ಕುಂಬಳ ಬೀಜ ಇದೆ, ಮತ್ತು ಇಲ್ಲಿ ಪಿಸ್ತಾ, ಇಲ್ಲಿ ಗೋಡಂಬಿ. ಸ್ವಲ್ಪ ಈಗ ಇದನ್ನೆಲ್ಲ ಕಟ್ ಮಾಡ್ಕೋತೀನಿ. ನೋಡಿ, ಇದು ಬಾದಾಮಿ, ಇದು ಪಿಸ್ತಾ, ಇದು ಗೋಡಂಬಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬ್ರೆಡ್ಡನ್ನು ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಇದು ಹೇಗೆ ಮಾಡೋದು ಅಂಥೇಳಿ ಈಗ ತೋರಿಸ್ತೇನೆ ಬನ್ನಿ ನೀಟಾಗಿ. ತುಂಬ ಚೆನ್ನಾಗಿರುತ್ತೆ ಬ್ರೆಡ್ ಇದು, ಮಸ್ತಾಗಿರುತ್ತೆ. ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ ನಿಮಗೆ. ನೋಡಿ, ನಾವು ಇಲ್ಲಿ ರೆಡಿ ಏನು ಮಾಡಿ ಇಟ್ಟಿದ್ದೇನೆ ನೋಡಿ. ಬ್ರೆಡ್ದು ಹೇಗೆ ಬಂದಿದೆ, ಎಷ್ಟು ಸಾಫ್ಟ್, ಗರಿ ಗರಿ ಅಂತೂ ವಾವ್, ಗರಿ ಗರಿಯಾಗಿ ಬಂದಿದ್ದಾವೆ. ಈಗ ಆರಿದಾವೆ, ಪಾಕಕ್ಕೆ ನಾನು ಸೇರಿಸ್ಬೇಕು ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಇದೊಂದು ಬ್ರೆಡ್ದು ಡೆಸರ್ಟ್. ಬ್ರೆಡ್ ಅನ್ನೋದೇ ಗೊತ್ತಾಗಲ್ಲ. ಪಾಕ ಇಲ್ಲಿ ಜಾಸ್ತಿ ಮಾಡಿಲ್ಲ. ಇದು ಯಾಕೆ ಈ ಥರ ಕಪ್ ಕಪ್ ಅನಿಸುತ್ತೆ ಅಂತ ನೀವು ಕೇಳ್ಬೋದು. ಏಲಕ್ಕಿ ಸಿಪ್ಪೆ ಸಮೇತ ಕುಟ್ಟಿ ಹಾಕಿರೋದ್ರಿಂದ ನಿಮಗೆ ಆ ಥರ ಅನ್ನಿಸ್ತಾ ಇದೆ. ಈಗ ಇದರಲ್ಲಿ ಸ್ವಲ್ಪ ನೆನೆಸ್ಬೇಕಾಗತ್ತೆ ನಾವು. ನೋಡಿ, ಬ್ರೆಡ್ ಡೆಸರ್ಟ್ ವಾಹ್, ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಕಟ್ ಮಾಡಿ ತೋರಿಸಿದೆ ರೆಸಿಪಿಯಲ್ಲಿ, ಮಸ್ತಾಗಿದೆ. ಒಳಗಡೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಬ್ರೆಡ್ ಡೆಸರ್ಟ್ ತಿನ್ಕೊತ ನಮ್ಮ ಮೇಡಮ್ ಅವರು ಬಟ್ಟೆ ಮಾಡಿಸ್ತಾರೆ. ಹೇಗೆ ಬಂದಿದೆ ಶ್ರಮ? ಸಖತ್ತಾಗಿ ಚೆನ್ನಾಗಿ ಉಂಟಾ? ಮಾಡ್ಬೋದಾ ಇನ್ನೊಂದು ಸತಿ? ನೋಡಿ, ತುಂಬ ಚೆನ್ನಾಗಿದೆ ಅಂತೆ ನಮ್ಮ ಮೇಡಮ್ ಅವ್ರು ತಿಂತಾ ಇದ್ದಾರೆ. ಮಸ್ತಾಗಿದೆ. ಡೆಸರ್ಟ್ ಅಂತೂ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಆಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಒಂದು ಮುಕ್ಕಾಲು ಬೌಲ್ನಷ್ಟು ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ. ಇದೇ ಬೌಲಿಂದ ನಾನು 2 ಬೌಲ್ನಷ್ಟು ನೀರು ಕೂಡ ಹಾಕ್ತಾಯಿದ್ದೀನಿ. ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 2 ಬೌಲ್ನಷ್ಟು ನೀರು ಹಾಕಿದ್ದೇನೆ. ಇದು ಸಕ್ಕರೆ ಕರಗಿದ್ರೆ ಸಾಕು, ಪಾಕ ಏನು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸಕ್ಕರೆ ಮಾತ್ರ ಕರಗಲಿ ಇದು. ನೋಡಿ, ಈಗ ಸಕ್ಕರೆ ಎಲ್ಲ ಕರಗಿದೆ. ಈಗ ನೋಡಿ, ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪೌಡರನ್ನು ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ನಿಮ್ಮ ಹತ್ರ ಕೇಸರಿ ಇದ್ದರೆ ಹಾಕ್ಕೊಳ್ಳಿ, ಕೇಸರಿ ಇಲ್ಲ ಅಂದರೆ ಏಲಕ್ಕಿ ಪೌಡರನ್ನು ಸೇರಿಸಿ. ನೋಡಿ, ಇಲ್ಲಿ ಏಲಕ್ಕಿ ಪೌಡರು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು.
ನಾನು ಏಲಕ್ಕಿ ಸಿಪ್ಪೆ ಸಮೇತನ ಕುಟ್ಟಿ ಹಾಕಿದ್ದೇನೆ. ಕಲರ್ ಅದಕ್ಕೆ ಈ ಥರ ಬಂದಿದೆ. ಮಿಡ್ಲಲ್ಲಿ ಈ ಥರ ಕಾಣುತ್ತೆ, ಅದು ಪರವಾಗಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಇದನ್ನು ನಾನು ಆರಲಿಕ್ಕೆ ಬಿಟ್ಟುಬಿಡ್ತೇನೆ. ಜಾಸ್ತಿ ಕುದಿಸುವಂಥ ಅವಶ್ಯಕತೆ ಇಲ್ಲ, ಸಕ್ಕರೆ ಒಂದು ಕರಗಿದ್ರೆ ಸಾಕು. ನೋಡಿ, ಈಗ ಇದು ಆರಬೇಕು, ನಮಗೆ ತಣ್ಣಗಾಗಬೇಕು. ನೋಡಿ, ಇಲ್ಲಿ ಒಂದು 1.5 ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರ್ ಅಂದರೆ ಹಾಲಿನ ಪೌಡರನ್ನು ತೊಗೊಂಡಿದ್ದೇನೆ. ಹಾಲಿನ ಪೌಡರಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಗೋಡಂಬಿನ ಈ ಥರ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 1.5 ಟೇಬಲ್ ಸ್ಪೂನಷ್ಟು ಗೋಡಂಬಿ, ಅದು ಆವಾಗಲೇ ಫಸ್ಟ್ ಹೇಳಿದ್ದು ಬಾದಾಮಿ, ಸಾರಿ ಸ್ನೇಹಿತರೆ. ಈಗ ಪಿಸ್ತಾ 1-2 ಟೇಬಲ್ ಸ್ಪೂನಷ್ಟು. ಇದೆಲ್ಲವನ್ನು ಈಗ ನಾನು ಇದನ್ನು ಮಿಕ್ಸ್ ಮಾಡ್ಕೋತೀನಿ ಈ ಥರ ಚೆನ್ನಾಗಿ. ನಿಮ್ಮ ಹತ್ರ ತೆಂಗಿನಕಾಯಿ ಕೊಕೊನಟ್ ಪೌಡರ್ ಇದ್ದರೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ. ಈ ನಿಮ್ಗೆ ಇಷ್ಟ ಆಗದಿದ್ದರೆ ಬೇಡ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಕ್ಕರೆ ಪೌಡರ್ ಹಾಕ್ತಾ ಇದ್ದೀನಿ. ನೀವು ನೋಡಿಕೊಂಡು ಹಾಕೊಳ್ಳಿ. 1 ಟೇಬಲ್ ಸ್ಪೂನ್ ಆದರೂ ಹಾಕೊಳ್ಳಿ, 1.5 ಟೇಬಲ್ ಸ್ಪೂನ್ ಆದರೂ ಹಾಕೊಳ್ಳಿ. 1.25 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಪೌಡರನ್ನು ಹಾಕ್ತಾಯಿದ್ದೀನಿ. ಇಡೀ ಸಕ್ಕರೆ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಇದಾಗಲ್ಲ ಬ್ರೆಡ್ ಡಜರ್ಟಿಗೆ. ಸ್ನೇಹಿತರೆ, ಇನ್ನೊಂದೇನು ಗೊತ್ತಾ, ಇದು ಹೀಗೆ ಹಾಕಿದರೆ ನಮಗೆ ಮಿಕ್ಸ್ ಆಗಲ್ಲ. ಸ್ವಲ್ಪ ಇದಕ್ಕೆ ನೋಡಿಕೊಂಡು ಹಾಲು ಮಿಕ್ಸ್ ಮಾಡ್ಕೊಳ್ಳಿ. 1ರಿಂದ 1.5 ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನಮಗೆ ತುಂಬ ನೀರು ನೀರು ಆಗಬಾರ್ದು. ಇದು ಎಲ್ಲ ಮಿಕ್ಸ್ ಮಾಡಿ ಇಡ್ತೇನೆ. ನೋಡಿ, ಈ ಥರ ನಾನೀಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಗಟ್ಟಿನೇ ಇರಬೇಕು, ಚೆನ್ನಾಗಿರುತ್ತೆ. ಈಗ ಎತ್ತಿಡ್ತೇನೆ ಇದನ್ನು. ನೋಡಿ, ನಾನಿಲ್ಲಿ ಬ್ರೆಡ್ಗಳನ್ನು ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಹೇಗೆ ಬೇಕೋ ನೀವು ರೌಂಡ್ ಆದರೂ ಕಟ್ ಮಾಡಿ ಇಟ್ಕೊಳ್ಳಿ, ಇಲ್ಲಾಂದರೆ ಸ್ಕ್ವೇರ್ ಆಕಾರದಲ್ಲಿ ಆದರೂ ಕಟ್ ಮಾಡಿ ಇಟ್ಕೊಳ್ಳಿ. ಇದನ್ನು ನಾನೀಗ ಒಂದಿಷ್ಟು ಬ್ರೆಡ್ಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಏನು ಮಾಡ್ತೀನಿ ಅಂದರೆ, ನೋಡಿ, ಈ ಬ್ರೆಡ್ಡನ್ನು ಒಂದು ತಗೊಂಡು ಲಟ್ಟಣಿಗೆಯಿಂದ ಲಟ್ಟಿಸ್ಕೋತೇನೆ ಸ್ನೇಹಿತರೆ. ಸ್ವಲ್ಪ ಪ್ರೆಸ್ ಮಾಡಿನೇ ಲಟ್ಟಿಸ್ಕೊಳ್ಳಿ ಸ್ಮೂತಾಗಿ. ನೋಡಿ, ಈ ಥರ ನಮಗೆ ಬರಬೇಕು. ಯಾವ ಕಡೆಯೂ ದಪ್ಪದಾಗಿ ಉಳಿಬಾರ್ದು. ಅದಕ್ಕಾಗಿ ನೋಡಿ ಈ ಥರ. ನೋಡಿ, ಎಲ್ಲ ಬ್ರೆಡ್ಡನ್ನು ಇದೇ ಥರ ನಾನೀಗ ಲಟ್ಟಿಸಿ ಇಟ್ಕೋತೇನೆ. ನೋಡಿ, ಈ ಥರ ಎಲ್ಲ ಲಟ್ಟಿಸಿ ಎತ್ತಿ ಇಟ್ಟೇನೆ. ನೋಡಿ, ಇಲ್ಲಿ ಲಟ್ಟಿಸಿರುವಂಥದ್ದು ಬ್ರೆಡ್ಡನ್ನು ತೊಗೊಂಡಿದ್ದೇನೆ ಸ್ನೇಹಿತರೆ. ಇದರಲ್ಲಿ ನಾವು ಮಾಡಿಟ್ಟಿರುವಂಥ ಮಿಶ್ರಣ ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದರೆ ನಮಗೆ ಹೊರಗೆ ಬಂದುಬಿಡುತ್ತೆ, ಇದು ಚೆನ್ನಾಗಿರಲ್ಲ. ಇದು ಈಗ ಫೋಲ್ಡ್ ಮಾಡಲಿಕ್ಕೆ ನಾವು ಇಲ್ಲಿ ಒಂದು ಲೋಟದಲ್ಲಿ ನೀರು ತೊಗೊಂಡಿದ್ದೇನೆ. ಸ್ವಲ್ಪ ಈ ಥರ ಸೈಡಿಗೆಲ್ಲ ನೀರು ಹಚ್ಕೊಳ್ಳಿ. ಈ ಥರ ನೋಡಿ, ಸೈಡಿಗೆಲ್ಲ ನೀರು ಹಚ್ಕೊಳ್ಳಿ. ಆವಾಗ ಬ್ರೆಡ್ ನಮಗೆ ಸ್ಮೂತಾಗಿ, ತುಂಬ ಹಚ್ಲಿಕ್ಕೆ ಹೋಗ್ಬೇಡಿ, ಮತ್ತು ಎಲ್ಲ ಕೂಡಿ ಇದಾಗುತ್ತೆ. ನೋಡಿ, ಇಷ್ಟು ನೋಡಿ, ಒತ್ತುಕೊಂಬಿಡಿ, ಅಲ್ಲೇ ಅದು ಗಟ್ಟಿಯಾಗಿ ಕೂತ್ಕೊಂಡ್ಬಿಡುತ್ತೆ. ನೋಡಿ, ಒಂಥರ ಕರ್ಚಿಕಾಯಿನ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದೇ ಥರ ಈಗ ಎಲ್ಲವನ್ನು ನಾನು ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ ಈಗ. ನೋಡಿ, ಹಾಗೆ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ ಸ್ನೇಹಿತರೆ. ಏನು ನಾವು ರೆಡಿ ಮಾಡಿ ಇಟ್ಟಿದ್ದೀವಲ್ಲ ಅದನ್ನು ಇದರೊಳಗಡೆ ಹಾಕ್ತಾಯಿದ್ದೀನಿ. ಆದಷ್ಟು ಸ್ಲೋ ಉರಿಯಲ್ಲೇ ನೀವು ಫ್ರೈ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಇದನ್ನ ಟರ್ನ್ ಮಾಡಿ ಕೂಡ ಹಾಕೋತೇನೆ. ಸ್ಲೋ ಆಗಿ ಹಾಕ್ಕೊಳ್ಳಿ, ಸ್ವಲ್ಪ ನೋಡಿಕೊಂಡು. ನೋಡಿ, ತುಂಬ ಸ್ಮೂತ್ ಇದು ಬ್ರೆಡ್ಡು, ಕಟ್ಟಾಗೋ ಚಾನ್ಸ್ ತುಂಬ ಇರುತ್ತೆ ಸ್ನೇಹಿತರೆ. ನೋಡಿ, ನಿಧಾನಕ್ಕೆ ಹಾಕ್ಕೊಳ್ಳಿ. ಈಗ ನೋಡಿ, ಇದು ಕಲರ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಈ ಥರ ಸ್ಲೋ ಉರಿಯಲ್ಲಿ ಇಷ್ಟು ಕಲರ್ ಬಂದರೆ ಸಾಕು ನಮಗೆ. ಈಗ ಇವನ್ನ ತಗೊಂಡ್ಬಿಡ್ತೇನೆ ಸ್ನೇಹಿತರೆ. ನೋಡಿ, ಎಷ್ಟು ಚೆನ್ನಾಗಿ ಎರಡೂ ಸೈಡು ಬೆಂದಿದ್ದಾವೆ, ಎಣ್ಣೆಯಲ್ಲಿ ಫ್ರೈ ಆಗಿದ್ದಾವೆ. ಒಂದು ಟಿಶ್ಯೂ ಪೇಪರ್ ಹಾಸಿ ನೋಡಿ, ಇಲ್ಲಿ ಟಿಶ್ಯೂ ಪೇಪರ್ ಹಾಕಿರೋ ಅಂಥ ಪ್ಲೇಟಿಗೆ ಹಾಕಿದ್ದೇನೆ. ಈಗ ನೋಡಿ, ಎಣ್ಣೆ ಎಲ್ಲ ಬಸ್ಕೊಂಡು ಇದು ಟಿಶ್ಯೂ ಪೇಪರ್ ಮೇಲೆ ಹಾಕ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಇದನ್ನು ಕೂಡ ತೆಗಿತೇನೆ ಸ್ನೇಹಿತರೆ. ಈಗ ಇದೇ ರೀತಿ ಉಳಿದಿರುವಂಥ ಬ್ರೆಡ್ಗಳನ್ನು ಎಲ್ಲ ಕರ್ಕೋತೇನೆ. ನೋಡಿ, ಇಲ್ಲಿ ಫ್ರೈ ಮಾಡಿ ಎತ್ತಿಟ್ಟಿದ್ದೇನೆ ಸ್ನೇಹಿತರೆ. ಇದು ಈಗ ತಣ್ಣಗಾಗಬೇಕು ನಮಗೆ, ತಣ್ಣಗಾಗೋವರೆಗೂ ಬಿಟ್ಟುಬಿಡ್ತೇನೆ. ನೋಡಿ, ಇಲ್ಲಿ ಪಾಕ ಕೂಡ ತಣ್ಣಗಾಗಿದೆ. ಹಾಗೆ ಇಲ್ಲಿ ಏನು ಬ್ರೆಡ್ದು ಡೆಸರ್ಟ್ ರೆಡಿ ಮಾಡಿದ್ದೆ ನೋಡಿ, ಅದು ಕೂಡ ತಣ್ಣಗಾಗಿದೆ. ಈಗ ಒಂದೊಂದಾಗಿ ಈ ಥರ ಪಾಕದಲ್ಲಿ ಹಾಕ್ತೇನೆ. ನೋಡಿ, ಇದು ಪಾಕ ಎಲ್ಲ ಹೀರ್ಕೋಬೇಕು ನಮಗೆ, ಆವಾಗಲೇ ತುಂಬ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ಇದು ನೋಡಿ, ಇದು ಪಾಕ ಹೀರ್ಕೋಲಿ. ಒಂದು ಸ್ವಲ್ಪ ಹೊತ್ತಾದಮೇಲೆ ಈ ಸೈಡು ಆ ಸೈಡು ತಿರುಗಿಸ್ಬೇಕಾಗತ್ತೆ. ಆವಾಗ ನಿಮಗೆ ನೋಡಿ ಹಿಂಗೆ ತಿರುಗಿಸಿ ಹಾಕ್ಕೊಳ್ಳಿ, ಪಾಕ ಚೆನ್ನಾಗಿ ಹೀರುತ್ತೆ. ಒಂದು 10ರಿಂದ 15 ನಿಮಿಷ ಇದರೊಳಗಡೆನೆ ಬಿಡಬೇಕಾಗತ್ತೆ. ಆವಾಗ ನಿಮಗೆ ಬ್ರೆಡ್ ಡೆಸರ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರ ಬ್ರೆಡ್ ಡೆಸರ್ಟನ್ನು ತುಂಬ ರೆಸಿಪಿ ನಾನು ಮಾಡಿ ಹಾಕಿದ್ದೇನೆ, ವಿಡಿಯೋದಲ್ಲಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿದೆ. ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಮಕ್ಕಳು ನಿಮಗೆ ತಿನ್ನಲ್ಲ ಅಂದರೆ ಈ ಥರ ನೀವು ಮಾಡಿಕೊಡ್ಬೋದು. ನೋಡಿ, ನಿಮಗೆ ಒಂದು 10ರಿಂದ 15 ನಿಮಿಷ ಆದಮೇಲೆ ಸರ್ವ್ ಮಾಡಿ ತೋರಿಸ್ತೇನೆ ನಾನು. ಎರಡು ಸೈಡು ಶುಗರ್ ಸಿರಪ್ ಕರೆಕ್ಟಾಗಿ ಹೀರ್ಕೊಂಡಿದ್ದೆ, ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ರೆಡಿಯಾಗಿದೆ ಬ್ರೆಡ್ಡು ಡೆಸರ್ಟ್, ಸೂಪರಾಗಿದೆ. ಟೇಸ್ಟ್ ಮಾತ್ರ ವಾವ್ ಅನ್ನೋ ರೀತಿ ಇದೆ. ನೋಡಿ, ಈ ಥರ ಸಿರಪಲ್ಲಿ ತಿಂದುಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ತುಂಬಾ ಸಖತ್ತಾಗಿ ಬಂದಿದೆ. ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ.